ಹಲೋ ವೀಕ್ಷಕರೇ, welcome to Sarasu vlogs. ಅಡುಗೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಮಗಳು ಬೆಳಗ್ಗೆ ಎದ್ದ ತಕ್ಷಣ ಯೋಚನೆ ಮಾಡೋದೇ ಎಲ್ಲರ ಆರೋಗ್ಯ ಚೆನ್ನಾಗಿರ್ತಕ್ಕಂಥ ಒಂದು ಬ್ರೇಕ್ಫಾಸ್ಟನ್ನು ಮಾಡಬೇಕು, ಆದರೆ ಕ್ವಿಕ್ಕಾಗಿ ಮಾಡಬೇಕು, ಈಸಿಯಾಗಿ ಇರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಂಥವ್ರಿಗೋಸ್ಕರ ಒಂದು ಸೂಪರಾಗಿರ್ತಕ್ಕಂಥ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಲೋಟದಷ್ಟು ಬ್ರೌನ್ ರೈಸನ್ನು ತಗೊಂಡಿದ್ದೀನಿ. ಅದರ ಜೊತೆ ಒಂದು ಲೋಟದಷ್ಟು ಹೆಸರುಬೇಳೆ, ಹಾಗೆ ಒಂದು ಲೋಟದಷ್ಟು ಸಬ್ಬಕ್ಕಿ, ಇದರ ಜೊತೆ ಪಾಲಿಷ್ ಆಗದಿರ್ತಕ್ಕಂಥ ರೈಸು ಒಂದು ಲೋಟ. ಈ ಅಕ್ಕಿನ ನಾವು ನೆಲ್ಲನ್ನು ತಗೊಂಡು ಮಿಷನ್ಗೆ ಹಾಕ್ಸ್ಕೊಬಂದಿರ್ತಕ್ಕಂಥ ಅಕ್ಕಿ ಅದು. ನಂತರ ಒಂದು ಸ್ಪೂನಷ್ಟು ಮೆಂತಿಕಾಳು. ಇದೆಲ್ಲವನ್ನು ಚೆನ್ನಾಗಿ 2ರಿಂದ 3 ಸತಿ ಚೆನ್ನಾಗಿ ತೊಳ್ಕೊಂಡು ಶುದ್ಧವಾಗಿರ್ತಕ್ಕಂಥ ನೀರನ್ನು ಸೇರಿಸಿ ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ರಾತ್ರಿ ಇಡೀ ನೆನೆಸ್ಬೇಕು. ಬ್ರೇಕ್ಫಾಸ್ಟ್ ಮಾಡ್ಕೋಬೇಕು ಅಂದರೆ ಒಂದು 5-6 ಗಂಟೆಗಳ ಕಾಲ ನೆನೆಸಲೇಬೇಕು. ಇವಾಗ ರಾತ್ರಿ ಇಡೀ ನೆನೆಸಿದ್ದೀನಿ, ಎಲ್ಲ ಚೆನ್ನಾಗಿ ನೆಂದಿದೆ. ಇದನ್ನು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡು ನೀಟಾಗಿ ಇದನ್ನು ರುಬ್ಕೊಬರಬೇಕು. ದೋಸೆ ಹಿಟ್ಟು ಯಾವ ರೀತಿ ಇರುತ್ತೋ ಆ ರೀತಿ ಇದನ್ನು ರುಬ್ಕೊಬರಬೇಕು. ತುಂಬ ನುಣ್ಣಗೆ ರುಬ್ಕೊಬರಬೇಕು, ಆವಾಗೇ ದೋಸೆ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು 2 ಕ್ಯಾರೆಟನ್ನು ತುರಿದು ಸೇರಿಸ್ತಾ ಇದ್ದೀನಿ. ಇವಾಗ ಒಂದು ಈರುಳ್ಳಿ, ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಇದನ್ನು ಸಹ ಸೇರಿಸ್ಕೊಂಡು ನೀಟಾಗಿ ಇದನ್ನು ಕಲಿಸ್ಕೋಬೇಕು. ಈ ಥರ ಬ್ರೇಕ್ಫಾಸ್ಟನ್ನು ತಿನ್ನೋದ್ರಿಂದ BP, ಚರ್ಮದ ಕಾಯಿಲೆ, ಸಕ್ಕರೆ ಕಾಯಿಲೆ, ಹಾಗೆ ಅಸಿಡಿಟಿ ಪ್ರಾಬ್ಲಮ್ಮು, ನರಗಳ ವೀಕ್ನೆಸ್ಸು, ಮಲಬದ್ಧತೆ, ರಕ್ತದೊತ್ತಡ, ಈ ಥರ ಯಾವುದೇ ಕಾಯಿಲೆ ಇರಲಿ ಬಿಡಿ, ಇದು ಒಳ್ಳೆಯ ಬ್ರೇಕ್ಫಾಸ್ಟು. ಎಲ್ಲರಿಗೂ ಮೂಳೆಗಳು ಸಹ ಸ್ಟ್ರಾಂಗ್ ಆಗುತ್ತೆ. ಇದರಲ್ಲಿ ಮೆಂತ್ಯ ಹಾಕಿರೋದ್ರಿಂದ ಯಾರೆಲ್ಲ ಎದೆ ಹಾಲನ್ನು ಕುಡಿಸ್ತಾ ಇರ್ತೀರ ತಾಯಂದರು, ಅಂಥವ್ರಿಗೆ ಒಳ್ಳೆಯ ಆಹಾರ. ಇವಾಗ ಚಟ್ನಿನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಒಂದೆರಡು ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಉಪ್ಪು ಎಲ್ಲ ಸೇರಿಸ್ಕೊಂಡು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಕಡಲೆ ಬೀಜದ ಚಟ್ನಿ ಮಾಡ್ಕೊತಾ ಇದ್ದೀನಿ. ಇದು ಕ್ವಿಕ್ಕಾಗತ್ತೆ. ಕಡಲೆ ಬೀಜಲ್ಲಿ ಒಳ್ಳೆ ಪ್ರೋಟೀನ್ ಇರುತ್ತೆ. ಕಡಲೆ ಬೀಜನ ಹುರಿದು ಮೊದಲೇ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಒಂದು ಹಸಿಮೆಣ್ಸಿನ್ಕಾಯಿ, ಅದರ ಜೊತೆ ಒಂದು 2 ಒಣಮೆಣ್ಸಿನ್ಕಾಯಿ, ಉಪ್ಪು ಎಲ್ಲ ಸೇರಿಸ್ಕೊಂಡು ನೀಟಾಗಿ ಇದನ್ನು ರುಬ್ಕೊಬಂದರೆ ಚಟ್ನಿ ರೆಡಿಯಾಗಿಬಿಡುತ್ತೆ. ಇನ್ನೇನಿರುತ್ತೆ, ನಾವು ದೋಸೆನ ಒಂದೊಂದಾಗಿ ಸುಟ್ಕೋಬಹುದು. ಇದು ಗರ್ಭಿಣಿಯರಿಗೆ ಸಹ ಒಳ್ಳೆಯ ಆಹಾರ.
ಕ್ಯಾಲ್ಶಿಯಮ್ ಇರುತ್ತೆ, ಮೂಳೆ ಸ್ಟ್ರಾಂಗ್ ಆಗುತ್ತೆ. ಈ ರೀತಿಯ ಬ್ರೇಕ್ಫಾಸ್ಟನ್ನು ಮಕ್ಕಳಿಗೆ ಕೊಡೋದ್ರಿಂದ ಅವರ ಮೆದುಳು ಸಹ ಚೆನ್ನಾಗಿ ಕೆಲಸ ಮಾಡುತ್ತೆ. ಮೆದುಳಲ್ಲಿರ್ತಕ್ಕಂಥ ನರಗಳಿಗೂ ಸಹ ಇದು ಒಳ್ಳೆಯ ಆಹಾರ ಆಗಿರುತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು, ಇಲ್ಲ ಎಣ್ಣೆನ, ಒಳ್ಳೆಯ ಎಣ್ಣೆನ ಸೇರಿಸ್ಕೊಂಡು ಸುಟ್ಕೊಂಡ್ರೆ ಒಂದು ಬೆಸ್ಟ್ ಬ್ರೇಕ್ಫಾಸ್ಟ್ ರೆಸಿಪಿ ಅಂತ ಹೇಳಬಹುದು. ತಿನ್ನೋದಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ, ಕಲರು ಸಹ ಚೆನ್ನಾಗಿ ಬರುತ್ತೆ ಹೆಸರುಬೇಳೆ ಹಾಕಿರೋದ್ರಿಂದ. ಇದನ್ನು ಒಂದಾದ ನಂತರ ಒಂದು ದೋಸೆಗಳನ್ನು ಆರಾಮಾಗಿ ಹಾಕ್ಕೋಬಹುದು. ಇದಕ್ಕೆ ನಾನ್ ಸ್ಟಿಕ್ ಪಾನೇ ಇರಬೇಕು ಅಂತ ಏನಿಲ್ಲ. ಚಪಾತಿ ಸುಟ್ಕೊಳ್ತಕ್ಕಂಥ ಐರನ್ ಹೆಂಚು ಮೇಲೂ ಸಹ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನಾವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಹಾಕ್ಕೋಬಹುದು. ಸಾಫ್ಟಾಗಿ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಈ ದೋಸೆನ ಸುಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಈ ರೀತಿ ಬೆಳಗಿನ ಬ್ರೇಕ್ಫಾಸ್ಟನ್ನು ಕೊಡೋದ್ರಿಂದ ಸಾಯಂಕಾಲವರೆಗೂ ಅವ್ರಿಗೆ ಬೇಕಾಗಿರ್ತಕ್ಕಂಥ ಎನರ್ಜಿ ಸಿಗುತ್ತೆ. ತಪ್ಪದಿರ ಈ ಬ್ರೇಕ್ಫಾಸ್ಟನ್ನು ನೀವು ಸಹ ಒಮ್ಮೆ ಟ್ರೈ ಮಾಡಿ. ದೋಸೆ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಈ ಥರ ದೋಸೆನ ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬ ಖುಷಿಯಾಗತ್ತೆ. ಅವ್ರಿಗೋಸ್ಕರ ಪುಟ್ಟ ಪುಟಾಣಿ ದೋಸೆಗಳನ್ನು ಮಾಡಿಕೊಡಿ. ಅವ್ರಿಗೆ ಲಂಚ್ ಬಾಕ್ಸಿಗೆ ಸಹ ಇದನ್ನು ಹಾಕಿ ಕಳಿಸ್ಬಹುದು. ಇದರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಸುಟ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರತ್ತೆ. ಮಕ್ಕಳು ಸಾಯಂಕಾಲ ಸ್ಕೂಲಿಂದ ಬಂದಾಗ ಈ ರೀತಿ ಸ್ನ್ಯಾಕ್ಸನ್ನು ಮಾಡಿಕೊಡಿ. ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಡೋದ್ರಿಂದ ಅವ್ರಿಗೂ ಖುಷಿಯಾಗತ್ತೆ. ಮನೆಯಲ್ಲೇ ಮಾಡಿರ್ತಕ್ಕಂಥ ಟೊಮೊಟೊ ಚಟ್ನಿ ಅಥವಾ ಕಡಲೆ ಬೀಜ ಚಟ್ನಿಯೊಂದಿಗೆ ಆರಾಮಾಗಿ ಇದನ್ನು ತಿನ್ನಬಹುದು. ಮಕ್ಕಳಿಗೆ ಮನೆಯಲ್ಲೇ ಮಾಡಿರ್ತಕ್ಕಂಥ ಕೆಚಪನ್ನು ಕೊಡಬಹುದು, ಅವ್ರಿಗೂ ಇಷ್ಟ ಆಗುತ್ತೆ. ಸ್ವೀಟಾಗಿ ಚೆನ್ನಾಗಿರತ್ತೆ, ತಿಂತಾರೆ. ಯಾರೆಲ್ಲ ದಿನಪೂರ್ತಿ ನನಗೆ ಸುಸ್ತಾಗ್ತಾ ಇರತ್ತೆ, ಏನು ತಿಂದರೂ ಸುಸ್ತಾಗುತ್ತೆ, ಏನೂ ಕೆಲಸ ಮಾಡೋಕ್ಕಾಗಲ್ಲ ಅಂಥವರು ಈ ಥರ ಬ್ರೇಕ್ಫಾಸ್ಟನ್ನು ತಿಂತಾಯಿದ್ರೆ ಆರೋಗ್ಯನೂ ಸಹ ಚೆನ್ನಾಗಿರತ್ತೆ. ದಿನವಿಡೀ ಅವರು ಸಹ ಎನರ್ಜೆಟಿಕ್ ಆಗಿರ್ತಾರೆ. ವೀಕ್ಷಕರೇ, ಇವತ್ತಿನ ನಮ್ಮ ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.